ಎನಿ ಅರೀನಾ ನಮ್ಗೆ ಟಾಪ್ ಕ್ಲಾಸ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಕ್ಲಾಸ್ ಲೀಡರ್ ಏನಾದ್ರು ಆದ್ರೆ ಈ ತರದ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ. ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದ್ರೆ ಹೆಂಗಾಗುತ್ತೆ? ಒಂದು ಕುಟುಂಬ ಅಂತ ಒಬ್ರು ಹೆಡ್ ಆಫ್ ಫ್ಯಾಮಿಲಿ ಅಂತ ಒಬ್ರು ಇದ್ರೆ ಅವ್ರಿಗೆ ಏನಾದ್ರು ಸಮಸ್ಯೆ ಆದ್ರೆ ಯಾವಾಗ್ಲೂ disrupts. It is always question of how we cope further. And ಲಾಭ ನಷ್ಟ ಅನ್ನೋದ್ರ ಆಚೆಗೆ ಇಲ್ಲಿ ಒಂದು ಒಬ್ಬ ವ್ಯಕ್ತಿಯ, ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ, ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ. ಸೊ ಈ ತರ ಇರ್ಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್. ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕ್ಬೇಕಿದೆ, ಅರಸಬೇಕಿದೆ. ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ಅವ್ರ್ ನ್ಯಾಯ ದಕ್ಕಲೇಬೇಕು. ಅಂಡ್ ನಾವು ಪ್ರೀತಿಸೋ ನಟನ್ ಹಿಂಗಾಗೋದು ನಮ್ಗೆ ತುಂಬಾ ಕಷ್ಟ ಕೊಡುತ್ತೆ, ಮನಸ್ಸಿಗೆ ಬೇಜಾರಾಗುತ್ತೆ. ಅಂಡ್ ಖಂಡಿತವಾಗ್ಲೂ ಅವರನ್ನ ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದಾಗ ಅಂಡ್ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅಲ್ಲಿ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ it is ಅದೊಂಥರ ಹಿಂಡ್ರೆನ್ಸ್ ಹೌದು, ನಿಜವಾಗ್ಲೂ ಅದು ಹಿಂಡ್ರೆನ್ಸ್. ಬಟ್ ಎಸ್, ಅದನ್ನ ಮೀರಿ ನಾವು ಯೋಚನೆ ಮಾಡಬೇಕು. ಇತ್ತೀಚೆಗೆ ಅಂದ್ರೆ ನಾವು ಸ್ಟಾರ್, ಸೂಪರ್ ಸ್ಟಾರ್ ನಟ ಸಿನಿಮಾ ಅನ್ನೋದನ್ನ ಮೀರಿ ಯಾರು ಕಲಾವಿದರು ಅಷ್ಟು ಪರಿಚಯನೇ ಇಲ್ಲದೆ ಇರ್ತಕ್ಕಂಥ ಸೂಪ್ರಮ್ಸ್ ಇಷ್ಟು ದೊಡ್ಡ ಯಶಸ್ಸನ್ನು ಪಡ್ಕೊಂಡಿರೋದಿಲ್ಲ. ಇದು ತುಂಬಾನೇ ತುಂಬಾನೇ ತುಂಬಾ ವೆಲ್ಕಮಿಂಗ್, ವಾರ್ಮ್, ಒಂಥರ ಅದ್ಭುತವಾದ ಒಂದು ವಿಷಯ ನಮ್ಮ ಚಿತ್ರರಂಗದ ಪರವಾಗಿ ಹೇಳೋದಾದ್ರೆ. ಅಂಡ್ ಹಳೆ ಬೇರು ಇರಬೇಕು, ಹೊಸ ಚಿಗುರು ಬರ್ತಾ ಇರಬೇಕು. ಅವಾಗ್ಲೇ ಒಂದು ಸ್ವಾಸ್ಥ್ಯ ಅನ್ನೋದಿರುತ್ತೆ ಸಮಾಜದಲ್ಲಾಗ್ಲಿ, ಅಥವಾ ಯಾವುದೇ ಸ್ಟ್ರೀಮ್ ಆಗಲಿ, ಯಾವುದೇ ಅರಿನ ಆಗಲಿ, ಯಾವುದೇ ಕ್ಷೇತ್ರದಲ್ಲಾಗ್ಲಿ. ಸೊ ಆ ಒಂದು ಕಡೆಗೆ ನಾವೆಲ್ಲರೂ ದುಡಿಬೇಕು, ಅದ್ರ ಕಡೆ ಕೆಲಸ ಮಾಡಬೇಕು. This is my
ಮಗನ ಹೆಸರು ರಿವೀಲ್ ಮಾಡಿ ನಿಮ್ ಕಡೆಯಿಂದ ಹೇಳಿ ಸರ್, ಏನ್ ಅರ್ಥ?
ವಿಪ್ರ ಎನ್ ಸಿಂಹ ಅಂತ. ವಿಪ್ರ ಅದರಲ್ಲಿ ವಿ ಇಂದ ಶುರುವಾಗಿ ಎಚ್ ಇಂದ ಎಂಡ್ ಆಗುತ್ತೆ ಹೆಸರು, ನಮ್ಮ ವಿಪ್ರ ಹೆಸರು of course. And is R VIP, VIP is first three letters. And VI ಅಂದ್ರೆ ವಿಷ್ಣು, HAR ಅಂದ್ರೆ ನಾನು ಹೌದು, ಹರಿಪ್ರಿಯನು ಹೌದು. ಆ ವಿಷ್ಣು ಮತ್ತೆ ಶಿವನ ಸಮಾಗಮ, ಆದ್ರಿಂದ ನಮಗೆ ಅದೊಂದು ಅವರ ಅನುಗ್ರಹ ಅಂತ ನಾವು ನಮ್ಮ ಭಾವನೆ. ಅಂಡ್ ನಿಮ್ಮ ಪ್ರೀತಿಯ ಆಶೀರ್ವಾದ ಅವನ ಮೇಲೆ ಇರಲಿ, ಚೆನ್ನಾಗಿ ಬೆಳಿಲಿ ಅಂತ ಆಸೆ.
Yes sir, thank you.